ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸುವುದು ಮತ್ತು ಶಾಶ್ವತ ನೀರಾವರಿ ಯೋಜನೆ ಜಾರಿ ಮಾಡಿ ರೈತರ ಬದುಕನ್ನು ಹಸನು ಮಾಡುವುದು ನನ್ನ ಆದ್ಯತೆ ಆಗಿದೆ ಎಂದು ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದ ಮಲ್ಲೇಶ್ ಬಾಬು ತಿಳಿಸಿದರು. ಕೋಲಾರ ಸಂಸತ್ ಕ್ಷೇತ್ರದ ಸಂಸದರಾಗಿ ಚುನಾಯಿತರಾದ ನಂತರ ಮೊದಲ ಬಾರಿಗೆ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಅವರ ಮೇಲೂರಿನ ನಿವಾಸಕ್ಕೆ ಭೇಟಿ ನೀಡಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರವು ಬಯಲು ಸೀಮೆ ಭಾಗದಲ್ಲಿದ್ದು, ಇಲ್ಲಿ ಕೃಷಿ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಿದೆ. ಅದಕ್ಕೂ ಮೀರಿ ಇಲ್ಲಿ ನಿರುದ್ಯೋಗ ಸಮಸ್ಯೆಯು ಕಾಡುತ್ತಿರುವ ವಿಷಯದ ಗಂಭೀರತೆಯ ಅರಿವು ನನಗಿದೆ. ಆ ನಿಟ್ಟಿನಲ್ಲಿ ಸಮಸ್ಯೆಯ ಅಧ್ಯಯನವು ನಡೆಸಲು ನನಗೆ ಒಂದಷ್ಟು ಕಾಲಾವಕಾಶ ಬೇಕಾಗಿದೆ ಎಂದರು. ಇನ್ನು ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಇನ್ನಷ್ಟು ಆಳವಾದ ಜ್ಞಾನವೂ ಬೇಕಿದೆ. ನಂತರ ಪಕ್ಷದ ಹಿರಿಯರು, ಅಧಿಕಾರಿಗಳ ಸಹಕಾರದೊಂದಿಗೆ ಸಮಸ್ಯೆಗಳ ನಿವಾರಣೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಇನ್ನು ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಕೋಲಾರ ಸಂಸತ್ ಕ್ಷೇತ್ರದಲ್ಲಿ ಸ್ವತಂತ್ರ ನಂತರ ಇದುವರೆಗೂ ಜೆಡಿಎಸ್ ಅಭ್ಯರ್ಥಿ ಗೆದ್ದಿರುವುದು ಎರಡು ಬಾರಿ ಮಾತ್ರ. ಮಲ್ಲೇಶ್ ಬಾಬು ಇದೀಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದು ಸಂಸತ್ ಪ್ರವೇಶ ಮಾಡಿದ್ದಾರೆ. ಜೆಡಿಎಸ್ನ ವರಿಷ್ಠ ಮಾಜಿ ಪ್ರಧಾನಿ ದೇವೇಗೌಡರು, ಪ್ರಧಾನಿ ಮೋದಿ ಅವರ ಆಶೀರ್ವಾದ ಮಲ್ಲೇಶ್ ಬಾಬು ಮೇಲಿದ್ದು, ಕುಮಾರಸ್ವಾಮಿ ಅವರ ಬೆಂಬಲವೂ ಇದೆ. ಇವರೆಲ್ಲರ ಸಹಕಾರದೊಂದಿಗೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಭಾಗದ ಅಭಿವೃದ್ಧಿಗೆ ಇವರು ಶ್ರಮಿಸುತ್ತಾರೆ ಎಂಬ ನಂಬಿಕೆ ಇದೆ ಎಂದರು. ಈ ಭಾಗದಲ್ಲಿ ಶಾಶ್ವತ ನೀರಾವರಿ ಯೋಜನೆ ಸಮಸ್ಯೆ ಮುಖ್ಯವಾಗಿದೆ. ರೈತರ ನಾನಾ ಸಂಕಷ್ಟಗಳನ್ನು ಎದುರಿಸುವಂತಾಗಿದೆ. ಈ ಭಾಗದ ರೈತರ ಕಷ್ಟದ ಇಂಚಿಂಚು ಮಾಹಿತಿಯು ದೇವೇಗೌಡರಿಗಿದೆ. ಹಾಗಾಗಿ ದೇವೇಗೌಡರು ಮೋದಿ ಮೇಲೆ ಒತ್ತಡ ಹಾಕಿ ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆ ಜಾರಿ ಮಾಡಬೇಕಾಗಿದೆ ಎಂದು ಮನವಿ ಮಾಡಿದರು. ಈ ನಿಟ್ಟಿನಲ್ಲಿ ಮಲ್ಲೇಶ್ ಬಾಬು ಅವರು ನಿರಂತರವಾಗಿ ಶ್ರಮಿಸಬೇಕು. ನಿಮ್ ನಿಮಗೆ ಎಲ್ಲ ರೀತಿಯ ನೆರವು ಸಹಕಾರ ನಾವು ನೀಡಲಿದ್ದೇವೆ ಎಂದು ಭರವಸೆ ನೀಡಿದರು. ಸಂಸದರಾಗಿ ಚುನಾಯಿತರಾದ ನಂತರ ಮೊದಲ ಬಾರಿಗೆ ಶಿಡ್ಲಘಟ್ಟಕ್ಕೆ ಆಗಮಿಸಿದ ಮಲ್ಲೇಶ್ ಬಾಬು ಅವರನ್ನು ಶಾಸಕ ರವಿಕುಮಾರ್ ಸೇರಿದಂತೆ ಕ್ಷೇತ್ರದ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೂವಿನ ಹಾರ ಹಾಕಿ, ಶಾಲು ಹೊದಿಸಿ ಸನ್ಮಾನಿಸಿ, ಸಿಹಿ ತಿನ್ನಿಸಿ ಸಂಭ್ರಮಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸಿದ್ಧಘಟ್ಟ ಶಾಸಕರು ರವಿ ಅಣ್ಣ ಅವ್ರನ್ನ ಮಾತಾಡಕ್ಕೆ ಅಂತ ಹೇಳಿದ್ರೆ ಅಣ್ಣ ಅವರು ಒಂದು ದೊಡ್ಡ ಪ್ರೋಗ್ರಾಮೇ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಬರೀ ನಿಮ್ಮನ್ನು ಮಾತ್ರ ಮಾತಾಡ್ಕೊಂಡು ಹೋಗಿ ನಿಮಗೆ ಧನ್ಯವಾದಗಳು ಹೇಳಬೇಕು ಅಂತ ಬಂದಿದ್ದು ನಾನು. ಆದರೆ ಇವಾಗ ಏನಾಗಿದೆ ಅಂದರೆ, ಸಿದ್ಧಘಟ್ಟ ಕ್ಷೇತ್ರದ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮುಖಂಡರು ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಮತ್ತು ರವಿ ಅಣ್ಣವ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಕೆ ಜಿ ಎಫ್ ಅಲ್ಲಿ ಹನ್ನೆರಡು ಸಾವಿರ ಎಕರೆ ಇದೆ.
ಬಿ ಜಿ ಎಮ್ ಎಲ್ದು ಅಲ್ಲಿ ನೀವು ಹೆವಿ ಇಂಡಸ್ಟ್ರೀಸ್ ಒಂದು ಯಾವುದಾದ್ರೂ ಒಂದೋ ಎರಡು ಇಂಡಸ್ಟ್ರಿ ಹಾಕ್ಬೇಕಾಗುತ್ತೆ. ನೀವಿಲ್ಲ ಅಂದ್ರೂ ಪ್ರೈವೇಟ್ ಇಂಡಸ್ಟ್ರೀಸ್ ಆದ್ರೂ ಹಾಕಿದ್ರೆ ಸುಮಾರು ಮೂವತ್ತು ಸಾವಿರ ಜನ ಕೋಲಾರ, ಕೆ ಜಿ ಎಫ್ ಮತ್ತು ಬಂಗಾರಪೇಟೆಯಿಂದ ಕೆಲಸ ಮಾಡಕ್ಕೆ ಹೋಗ್ತಾ ಇದ್ದಾರೆ ಬೆಂಗಳೂರಿಗೆ. ಅದು ಸ್ಟಾಪ್ ಮಾಡ್ಬೇಕಂದ್ರೆ ಅಲ್ಲಿ ಒಂದೆರಡು ಮೂರು ಇಂಡಸ್ಟ್ರೀಸ್ ಹಾಕಬೇಕು ಅಂತ ಹೇಳಿದ್ರು. ಅದ್ರ ಜೊತೆ ಏನು ಈ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ, ಅದನ್ನು ಪ್ರಸ್ತಾಪ ಮಾಡಿದೆ. ಅವ್ರು ಇದ್ಕೊಂಡು ಅದು ರೈಲ್ವೆ ಡಿಪಾರ್ಟ್ಮೆಂಟ್ ರೈಲ್ವೆ ಮಿನಿಸ್ಟ್ರಿಗೆ ಬರುತ್ತೆ ಅಂದರು. ರೈಲ್ವೆ ಮಿನಿಸ್ಟ್ರಿಗೆ ಬಂದ್ರೇನು ನಿಮ್ಮ ಸಹಕಾರ ಬೇಕಾಗುತ್ತೆ, ಯಾಕಂದರೆ ಅದು ಎರಡು ಸಾವಿರದ ಹದಿನೆಂಟಲ್ಲಿ ಮಾಡಿದ್ದು, ಅದಾದಮೇಲೆ ಅದು ಏನೇನಾಗಿದೆ ಅಂತ ನಮಗೂ ಗೊತ್ತಿಲ್ಲ, ಇನ್ನು ನಾವಿನ್ನೂ ಅಫಿಷಿಯಲ್ ಆಗಿ ನಾವೇನು ಚಾರ್ಜ್ ತೊಗೊಂಡಿಲ್ಲ ಅಂದಾಗ ಅಲ್ಲಿ ಏನು ಸುಮಾರು ಮುನ್ನೂರ ಹದಿನೈದು ಎಕರೆ ಮಾರ್ಕ್ ಮಾಡಿದಾರೋ, ಅಕಸ್ಮಾತ್ ಅದು ರೈಲ್ವೆ ಇಂಡಸ್ಟ್ರಿ ಆಗಲಿಲ್ಲ ಅಂದರೆ ಬೇರೆ ಯಾರಾದರೂ ಹಾಕಬೇಕು ಅಂತ ಕೇಳಿದಾಗ ಅದಕ್ಕೂ ಒಪ್ಪಿಗೆ ಕೊಟ್ಟರು. ನೀರಾವರಿ ಯೋಜನೆಗಳಿಗೆ ಬಂದಾಗ ಅದು ರವಿ ಅಣ್ಣ ಸ್ವಲ್ಪ ಜಾಸ್ತಿ ಒತ್ತು ಕೊಡಬೇಕಾಗುತ್ತೆ. ಯಾಕಂದರೆ ಅಪ್ಪಾಜಿ ಅವ್ರ ಜೊತೆ ಬಹಳ ಒಳ್ಳೆ ಸಂಬಂಧ ಇದೆ. ಅವ್ರಿಗೆಷ್ಟು ಒತ್ತಡ ಹಾಕ್ತಾರೋ ಅಷ್ಟು ಒತ್ತಡ ಅವರು ಕುಮಾರಣ್ಣನ ಮೇಲೆ ಹಾಕ್ತಾರೆ, ಕುಮಾರಣ್ಣ ನನ್ನ ಮೇಲೆ ಹಾಕ್ತಾರೆ. ಇದು ಒಂದು ಚೈನ್ ರಿಯಾಕ್ಷನ್. ದಯವಿಟ್ಟು ನೀವು ಒತ್ತಡ ದೊಡ್ಡವ್ರ ಮೇಲೆ ಹಾಕ್ಬೇಕಾಗುತ್ತೆ ಈ ನೀರಾವರಿ ಯೋಜನೆಗಳಿಗೂ. ಯಾಕಂದ್ರೆ ಕುಮಾರಣ್ಣ ಕೈಯಲ್ಲಿದ್ರೆ ಏನೋ ನಾವೇ, ನೀವು ಇಲ್ಲದೆ ಇದ್ರೂ ನಾವೇ ಅಲ್ಲಿ ದಿನ ಡೆಲ್ಲಿಯಲ್ಲಿ ಕೂತ್ಕೊಂಡು ನಾವೇ ಒತ್ತಡ ಹಾಕ್ಬೋದಾಗಿತ್ತು. ಬಟ್ ಇದು ಬೇರೆ ಮಿನಿಸ್ಟ್ರಿ ಆಗೋದಕ್ಕೆ ಇವಾಗ ನೀವು ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಾಗುತ್ತೆ. ನನ್ನ ಜೊತೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ ಎರಡು ಮೂರು ಸತಿ ನನ್ನ ಜೊತೆ ನೀವು ಡೆಲ್ಲಿಯಲ್ಲಿ ಇರಬೇಕಾಗುತ್ತೆ ಈ ವಿಚಾರದಲ್ಲಿ. ಬಟ್ ನಾನು ಹೇಳೋದೊಂದು, ಈ ಐದು ವರ್ಷ ಏನು ಅವಧಿ ಜನತೆ ನನಗೆ ಕೊಟ್ಟಿದೆಯೋ ಅದು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೀನಿ. ಅದ್ರ ಜೊತೆ ಏನು ರವಿ ಅಣ್ಣ ಆದ್ರೂ ಆಗಲಿ, ಮುಳಬಾಗ್ಲಲ್ಲಿ ಸಮೃದ್ಧಿ ಮಂಜುನಾಥ್ ಅವರಾದ್ರಾಗ್ಲಿ, ಶ್ರೀ ಶ್ರೀನಿವಾಸಪುರದ ವೆಂಕಟೇಶ್ವರ ರೆಡ್ಡಿ ಆದ್ರಾಗ್ಲಿ, ಮೂರು ಜನ ಸಹಕಾರ ಕೊಡ್ತೀನಿ ಅಂತ ಏನೋ ಒಂದು ಭರವಸೆ ನನಗೆ ಕೊಟ್ಟಿದ್ದಾರೆ. ಅದ್ರ ಜೊತೆ ಬಿ ಜೆ ಪಿ ಅವರು ಯಾರ್ಯಾರು ಎಮ್ ಎಲ್ ಎ ಕ್ಯಾಂಡಿಡೇಟ್ಸ್ ಆಗಿದ್ರು ಅವರು ನನಗೊಂದು ಭರವಸೆ ಕೊಟ್ಟಿದ್ದಾರೆ. ಯಾವಾಗ ಹೇಳಿದ್ರೆ ನಿನ್ನ ಜೊತೆ ನಾವು ಡೆಲ್ಲಿಗೆ ಬರಕ್ಕೆ ರೆಡಿ ರೆಡಿಯಾಗಿದ್ದೀವಿ ಅಂತ. ಇವತ್ತು ಬೆಳಿಗ್ಗೆನೂ ಸಂಪಂಗಿ ಅವರು ಅವರು ಕ್ಷೇತ್ರದ ಕಾರ್ಯಕರ್ತರ ಮತ್ತೆ ಮುಖಂಡರನ್ನು ಕರ್ಕೊ ಬಂದಿದ್ರು. ಅಲ್ಲಿ ಒಂದು ವಿಚಾರ ಮಾತಾಡ್ತಾ ಇರುವಾಗ ಅವರು ಅವರು ಹೇಳಿದ್ರು, ಏನಾದರೂ ಆಗಲಿ ಒಂದು ದೊಡ್ಡ ಇಂಡಸ್ಟ್ರೀಸ್ ತಂದು ಹಾಕಿದ್ರೆ ಬಂಗಾರಪೇಟೆ ಮತ್ತೆ ಕೆ ಜಿ ಎಫ್ ಕ್ಷೇತ್ರ ಜನತೆಗೆ ಒಳ್ಳೇದಾಗುತ್ತೆ ಅಂತ.
ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರ ಹದಿನೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡೇ ಬಾರಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಡಾಕ್ಟರ್ ವೆಂಕಟೇಶ್ ಅನ್ನೋರು ಗೆದ್ದಿದ್ರು. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮತ್ತು ಎನ್ ಡಿ ಎ ಅಭ್ಯರ್ಥಿ ಆದಂಥ ಮಲ್ಲೇಶ್ ಅಣ್ಣವರು ಗೆದ್ದಿದ್ದಾರೆ. ಈ ಒಂದು ಗೆದ್ದಿರ್ತಕ್ಕ ಸಂದರ್ಭದಲ್ಲಿ ಇವತ್ತು ಈ ಒಂದು ರಾಜ್ಯದಲ್ಲಿ
ಇರ್ತಕ್ಕಂಥ ಸಮಸ್ಯೆ,
ನೀರಾವರಿ ಸಮಸ್ಯೆ ಮತ್ತು ಈ ರಾಜ್ಯದಲ್ಲಿ ರೈತರು ಅನುಭವಿಸಿರ್ತಕ್ಕಂಥ ಕಷ್ಟಗಳನ್ನ ಇವತ್ತು ನಮ್ಮ ವರಿಷ್ಠರಾದಂಥ ದೇವೇಗೌಡರು ಮತ್ತು ಕುಮಾರಣ್ಣವರ ಒಂದು ಆಶೀರ್ವಾದದಿಂದ ಈ ದೇಶದ ಪ್ರಧಾನಮಂತ್ರಿ
ಪಕ್ಷದ ಪ್ರಧಾನಮಂತ್ರಿಗಳಾದಂಥ
ನರೇಂದ್ರ ಮೋದಿಜಿ ಅವರ ಒಂದು ಸಹಕಾರ, ಅವರ ಒಂದು ಆಶೀರ್ವಾದದಿಂದ ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನಗಳನ್ನು ತಂದು ಈ ಒಂದು ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆನ ಪ್ರಾಮಾಣಿಕತೆಯಿಂದ ನಮ್ಮ ಸಂಸದರು, ನಾವು ಇವತ್ತು ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥ ನಮ್ಮ ಕುಮಾರಣ್ಣರು ಮತ್ತು ನಮ್ಮ ಅಪ್ಪಾಜಿಯವರು ಎಲ್ಲರೂ ಸೇರಿ ಈ ರಾಜ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ನಾವು ಎಲ್ಲ ರೀತಿ ಸಹಕಾರವನ್ನು ಈ ರಾಜ್ಯಕ್ಕೆ ಕೊಡ್ತಕ್ಕಂಥದ್ದೊಂದು ತೀರ್ಮಾನ ಮಾಡಿದ್ದೀರಿ.
ನರೇಂದ್ರ ಮೋದಿಜಿಯವರು ಮತ್ತು ಜೆ ಡಿ ಎಸ್ ಪಕ್ಷದ
ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಂದು ಸಭೆಯ ಸಂದರ್ಭದಲ್ಲಿ ಬಯಲುಸೀಮೆ ಬಗ್ಗೆ ಅವ್ರು ಮಾತಾಡಿದ್ರು.
ದೊಡ್ಡ
ಏನಿವತ್ತು ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಇದು ಬಯಲುಸೀಮೆಗೆ ಸೇರಿರ್ತಕ್ಕಂಥ ಪ್ರದೇಶವಾಗಿರೋದ್ರಿಂದ ಈ ಭಾಗದಲ್ಲಿ ನಾಲ್ಕು ಜನ ಲೋಕಸಭಾ ಸದಸ್ಯರನ್ನ ನಾವು ಗೆಲ್ಸ್ಕೊಂಡು ಈ ದೇಶದ ಪ್ರಧಾನಮಂತ್ರಿಗಳ ಮುಂದೆ ಹೋಗಿ ಶಾಶ್ವತ ನೀರಾವರಿಯನ್ನು ಕೊಡ್ಬೇಕಂತ ನಾವು ಮೋದಿಯವರು ಮುಂದೆ ಹೋಗಿ ಈ ಒಂದು ಕುಡಿಯೋ ನೀರನ್ನ, ಶಾಶ್ವತ ನೀರನ್ನ ತರ್ತಕ್ಕಂಥ ನಮ್ಗೆ ಅವಕಾಶ ಇದೆ ಅಂತ ದೇವೇಗೌಡರು ಮಾತಾಡಿದ್ದಾರೆ.
ನಾವು ಶಾಶ್ವತ ಅಂತ
ಅದರ ಒಂದು ಮುಂದುವರೆದ ಭಾಗ
ನಮ್ಮ ಗುರಿ ಇರ್ತಕ್ಕಂಥದ್ದು ಬಯಲುಸೀಮೆಗೆ ಶಾಶ್ವತ
ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತರಬೇಕನ್ನೋ ಒಂದೇ ಉದ್ದೇಶದಿಂದ ನಾವು ಈ ಒಂದು ರಾಜಕಾರಣ ಮಾಡ್ತಾ ಇರೋದು. ಯಾವುದೇ
ಯಾವುದೇ ಕಾರಣಕ್ಕೂ ಈ ಒಂದು
ಸಂದರ್ಭದಲ್ಲಿ ಸಿಕ್ಕಿರೋಂಥ
ನಮಗೆ ಸಿಕ್ಕಿರೋಂಥ ಅವಕಾಶವನ್ನು
ನಮ್ಮ ಪಕ್ಷದ ವರಿಷ್ಠರ ಒಂದು ಆಶೀರ್ವಾದ, ಈ ದೇಶದ
ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ
ಅವರ ಒಂದು ಆಶೀರ್ವಾದದಿಂದ ಈ ಬಯಲುಸೀಮೆಗೆ ಶಾಶ್ವತವಾಗಿ ಕುಡಿಯೋ ನೀರು ತಕ್ಕ ತರ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ. ಈಗಾಗಲೇ ನಮ್ಮ ವರಿಷ್ಠರ ಬಗ್ಗೆ, ನಮ್ಮ ವರಿಷ್ಠರ ಜೊತೆಯಲ್ಲಿ ಈ ಒಂದು ಬಯಲುಸೀಮೆ ಬಗ್ಗೆ ಬಹಳಷ್ಟು ಸಲ ನಾನು ಮಾತಾಡಿ ಮಡಗಿದ್ದೀರಿ.
ಅವ್ರ ಗಮನದಲ್ಲಿ
ಏನು ಜುಲೈನಲ್ಲಿ ಪಾರ್ಲಿಮೆಂಟು ಪ್ರಾರಂಭ ಆಗ್ತದೆ. ಆ ಸಂದರ್ಭದಲ್ಲಿ ನಮ್ಮ ಲೋಕಸಭಾ ಸದಸ್ಯರುಗಳು, ನಮ್ಮ ಕೇಂದ್ರ ಸಚಿವರು ಕುಮಾರಣ್ಣವರು, ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು, ಎಲ್ಲ ಈ ರಾಜ್ಯದ ಎಲ್ಲ ಸಂಸದರು, ನಮ್ಮ ಎನ್ ಡಿ ಎ ಸಂಸದರು ಹೋಗಿ ನಮ್ಮ ಕರ್ನಾಟಕಕ್ಕೆ ಶಾಶ್ವತ ನೀರು ತರ್ತಕ್ಕಂಥ ಕೆಲಸ ಮೊದಲನೇ ಆದ್ಯತೆಯನ್ನು ನಾವು ಕೊಡ್ತೀರಂತ ನಾನು ಈ ತಮ್ಮ ಗಮನ ತರಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಸಂಸದರು.